ಅತ್ತೆಯವ್ರ,
ಹ್ಞೂ ಹೇಳುವ.
ಸ್ವಲ್ಪ ಊರಿಗೆ ಹೋಗಿ ಬರ್ತಿದ್ದೀನಿ ರೀ.
ಯಾವ ಊರಿಗೆ?
ಹತ್ತು ಊರು ದಾಟ್ರಿ, ಹತ್ತು ಊರು ದಾಟಿ ಹನ್ನೊಂದನೇ ಊರೇ ನಮ್ಮ ಮಾಮಾರ ಊರ್ರಿ ಅದು.
ಹತ್ತೂರು ದಾಟಿ ಹನ್ನೊಂದು ಊರ?
ಹ್ಞೂ, ಹನ್ನೊಂದನೇ ಊರು ಅಂತಾರ್ರಿ ಅದಕ್ಕೆ.
ಊರನ್ನ ಹನ್ನೊಂದು ಊರನ್ನ?
ಹ್ಞೂ ರೀ.
ನಿಮ್ಮ ಮಾವ ನೋಡಕ್ ಹೋತಿ?
ಹ್ಞೂ ರೀ.
ನಿಮ್ಮ ಮಾವನ ಹೆಸರು ಏನ್ವಾ?
ನಮ್ಮ ಮಾವಾರ ಹೆಸರು ರೀ ನಂದಾರಪ್ಪ ಮಾಮಾರಿ.
ಹ್ಞೂ ನಂದಾರಪ್ಪ ಮಾಮ?
ಹ್ಞೂ,
ನನಗಂತೂ ಗೊತ್ತಿಲ್ವ, ಓಣಿ ಸಾರಿಗಂತೂ ನಾ ಹಂಗಿಲ್ವಾ.
ನಂದಾರಪ್ಪ ಮಾಮಾರಿ ನಮ್ಮ ಮಾಮಾರ.
ಅಲ್ಲ, ಯಾಕರು ಹೋತಿ ಹೇಳಲ್ಲ?
ಮೊನ್ನೆ ಬಂದಿದ್ರಲ್ರಿ, ಅದಕ್ಕೆ ರೊಕ್ಕ ಹೋದಾರ್ರಿ, ಸಾಲ ಹೋದಾರ್ರಿ, ಇಸ್ಕೊಂಬರಾಕಂತ ಹೊಂಟೇನ್ರಿ.
ಹ್ಞೂ ಏ ಇಸ್ಕೊಂಡ್ ಬರಾಕ್ ಹೋಗಾಕ ಮನ್ಯಾಗ ರಾಶಿ ಕೆಲಸ ಬಿದ್ದಾಗು ನಾ ಏನು ಉಪವಾಸ ಇರಲ್ಲ. ನೀ ಹತ್ತೂರ್ ದಾಟಿ ಹನ್ನೊಂದನೇ ಊರಿಗೆ ಹೋಗಾಕ ಹೋಗೋ ಮಟ್ಟ ನಾ ಏನು ಸುಮ್ಮನೆ ಕುಂತ್ ಚಕ್ಕಾಕೊಂಡ್ ಕುಂದಿಲ್ಲ ಉಪವಾಸ. ಮೊದ್ಲ ನಡ ಹತ್ತಿ ನೋವು ಆಕ್ಕಾವು. ಆಗೇನೋ ಹಳೆ ಕಾಲನಾಗ ಹೋಗ್ತಿದ್ವಿ, ನಮ್ಗೆ ರೊಟ್ಟಿ ತಿಂತಿದ್ವಿ ನಾವು, ನಮ್ಗೆ ಶಕ್ತಿ ಬರ್ತಿತ್ತ, ನಾವೇನೋ ಹೋಗ್ತಿದ್ವಿ. ಈಗ ಈ ಪಿಜ್ಜಾ ಬರ್ಗರು ಹಂಗೆಲ್ಲ ಬಂದಾವ. ಈಗ ಈ ಫೋನ್ ಮಾಡಲ್ಲ, ಫೋನ್ ಮಾಡೋರ್ಗೆ ಬೆಲೆ ಸಿಗ್ಲಿ, ಹೋಗ್ಲಿ ಅವ್ರಿಗೆ ಫೋನಾರ ಮಾಡಿ ಹಿಡಿ.
ನಂದಾರಪ್ಪ ಮಾಮಾರಿಗೆ ಫೋನ್ ಮಾಡ್ರಿ ಹಂಗಾರ?
ಹ್ಞೂ, ಫೋನ್ ನಂಬರ್ ನೆನ್ಪಿತ್ಲ?
ಹಾಂ, ಕೇಳ್ತೇನ್ರಿ, ಇದ್ರಾಗ ಇರ್ಬೇಕ್ರಿ.
ಹ್ಞೂ ರೀ.
ನಂದಾರಪ್ಪ ಮಾಮಾರ ಅಂತ ಹೇಳ್ಕ್ಯಾರ, ಸೇವ್ ಮಾಡಿದ್ದೈತ್ರಿ ಇದ್ರಾಗ.
ಹೌದು.
ಹಾಂ, ಕೇಳ್ಕ್ಯಾರ ಫೋನ್ ಮಾಡಿ ಹಿಂಗ್ರಿ ನಮ್ಮ ಅತ್ತಿ ಭಾಳ ಅಲ್ಲಿ ಬರಾಕ ಕೊಡವಲ್ರಿ, ಇಲ್ಲೇ ಬಂದು ನೀವು ಕೊಡ್ಬೇಕಂತ ಹೇಳ್ತೇನ್ರಿ. ಯಾಕಂತ ಕೇಳಿರಿ ಏನು ಹೇಳ್ರಿ?
ಯಾ ನಮ್ಮ ಅತ್ತಿ ಕಳತಾರ ಹಂಗ ಹಿಂಗಂತಿ ಅನ್ಬ್ಯಾಡವ.
ಹ್ಞೂ
ಒಂದ್ ಮತ್ತು ಏನಾರು ನಮ್ಮ ನಿಮ್ಮ ಅತ್ತಿ ಹೆಸರು ಏನು ಕೇಳಿದ್ರೆ ಮತ್ತೆ ನನ್ನ ಹೆಸರು ಹೇಳ್ಬಿಡ್ತೀಯಲ್ಲ.
ಹ್ಞೂ
ನನಗಂತೂ ಅವಸರ ಬೇಡ, ಅಷ್ಟ ಫೋನ್ ಮಾಡಿ ನನಗೆ ಬರಾಕ್ ಹೇಳ.
ಹ್ಞೂ ಹ್ಞೂ ಅದಕ್ಕೆ ರೀ ನಾ ಏನು ಹೇಳ್ತೇನೆ ಗೊತ್ತೇನ್ರಿ, ಸಾಲ ಕೊಡಂತ ಹೇಳಿ ಹೇಳೋದಿಲ್ರಿ.
ಮತ್ತೆ
ನಮ್ಮ ಮನ್ಯಾಗ ಒಂದು ಫಂಕ್ಷನ್ ಐತಿ, ನಿಮ್ಗೆ ಸನ್ಮಾನ ಮಾಡಕ್ಕೆ ಕರ್ಯಾಕತ್ತೇವ್ರಿ, ಬರ್ರಿ ಅಂತ ಹೇಳ್ತೇನ್ರಿ.
ಹ್ಞೂ
ಹಾಂ ರೀ ಮಾ ಅತ್ತಿ.
ಏನಾರು ಮಾಡತ್ ಸುಳ್ಳು.
ಅಲ್ರಿ, ಮತ್ತು ಅವ್ರಿಗೊಂದು ಶಾಲ ಬರೇ ಒಂದು ಐದು ಸಾವಿರ ರೂಪಾಯಿ ಖರ್ಚು ಮಾಡಿರಿ, ಒಂದು ಶಾಲ ಚಲೋದೊಂದು ಶಾಲ, ಒಂದು ಹಣ್ಣಿನ ಬುಟ್ಟಿ, ಆಮೇಲೆ ಒಂದು ಇದ್ರಿ ಮಾಲಿ ತೊಗೊಂಬಂದು ಕಾರ ಸನ್ಮಾನ ಮಾಡಿ ಕಳಿಸ್ತೇವಿ ಬಾ ಅಂತ ಹೇಳುನಲ್ರಿ.
ಇದಕ್ಕೆ ಮಾಡೋದು, ಈ ಖಾಲಿ ಪೀಲಿ ಬಿದ್ದಿರ್ತಾವಲ್ಲ ವೇಲು, ಅದನ್ನ ಮನ್ಯಾಗಿದ್ದಿದ್ದು ಯಾವ್ದಾರು ಒಂದು ತಗೊಳ್ಳೋಣ, ಆಮೇಲೆ ಇಪ್ಪತ್ತು ರೂಪಾಯಿ ಹೋಗಿ ಇವು ತೊಗೊಂಡು ಹಾಕಿಡೋಣ ಅಷ್ಟೆ. ಅಥವಾ ಹೋಗಿ
ಕಿವಿ ಕೇಳವಾದ್ರಿ, ಜೋರು ಮಾತಾಡ್ರಿ ನನಗೆ.
ಏನಿಲ್ವ, ಈಗ ನಿನಗೆ ಫೋನ್ ಮಾಡ್ಬೇಕು.
ಹ್ಞೂ.
ಫೋನ್ ಮಾಡಿ.
ಅಲ್ರಿ, ಏನೋ ತರ್ತೇನಂದ್ರಲ್ರಿ, ಗುನು ಗುನು ಅಂದ್ರಲ್ಲ, ಜೋರು ಹೇಳ್ರಿ ನನಗೆ.
ಏನಂದ್ರ ಅವರು ದೊಡ್ಡವ್ರದಾರ, ಅದಕ್ಕೆ ಅವರಿಗೆ ಭಾಳ ರೊಕ್ಕ ಕೊಟ್ಟು ಸಾಲು ಮಾಲಿ ಎಲ್ಲ ಚಲೋ ತಂಗ ಮಾಡೋಣ ಅವ್ರಿಗೆ.
ಹ್ಞೂ ಹ್ಞೂ. ಹೌದ್ರಿ.
ಅದಕ್ಕೆ ಎಷ್ಟು ದುಡ್ಡು ಆಕ್ಕೈತಂತ ಲೆಕ್ಕ ಮಾಡತ್ತೀನಿ ನೀವು.
ಹೌದ್ರಿ, ಆತ್ರಿ.
ಹ್ಞೂ, ಶಾಲಿಗಿಷ್ಟು, ಅದಕ್ಕಿಷ್ಟು, ಇದಕ್ಕಿಷ್ಟು ಅಂತ ಲೆಕ್ಕ ಮಾಡ್ತೀನಿ ನಾನು.
ಲೆಕ್ಕ ಮಾಡತ್ತಿದ್ರೆ ಆತು ಬಿಡ್ರಿ ಅತ್ತಿ. ಹಂಗಾರ ಹೋಗುದಿಲ್ಲ, ಫೋನ್ ಮಾಡಿ ಸಾಲ ಕೊಡಂತ ಕೇಳೋದಿಲ್ರಿ ನಾನು.
ಹ್ಞೂ
ಯಾಕಂದ್ರೆ ನಿಮಗೆ ನಮ್ಮ ಅತ್ತಿಯಾರು ಸನ್ಮಾನ ಇಟ್ಟಾರ್ರಿ, ಬರ್ರಿ ಅಂತ ಹೇಳ್ತೇನೆ ರೀ.
ಹ್ಞೂ ಅಷ್ಟು ಹೇಳವ.
ಹಾಂ ರೀ ಅತ್ತಿ, ಹಂಗಾರೆ ನಾ ಫೋನ ಮಾಡ್ತೇನೆ ತಗೋರಿ.
ಹ್ಞೂ ಹೇಳ.
ಓಕೆ, ಹೋಗಿ ಬರ್ತೇನೆ ರೀ.
ಯಪ್ಪ, ಈಕೆ ಒಬ್ಬಾಕಿ ಈಕೆ ಒಬ್ಬಾಕಿ ಇದಕ್ಕೊಂದು ಶಾ ತರ್ಸ್ಕಂತ, ಹೂವಿನ ಮಾಲೆ ತರ್ಸ್ಬೇಕಂತ. ಇವನೇನು ದಿಡೀರ್ ರಾಜ ನೋಡು. ಮೂರು ದಿನ ಆತ ಫೋನ್ ಮಾಡ ಮಾಡಾಕತ್ತೀನಿ, ಅವನಂತೂ ಎತ್ತುದಿಲ್ಲ, ನೀನಂತೂ ಬಿಡಂಗೂ ಇಲ್ಲ. ಸುಮ್ಮನ ಇಂಥ ಹಲ ಹಣಗ್ಲು ಯಾಕೆ ಬೇಕು? ಸುಮ್ಮನೆ ನೀನ ಹೋಗಿ ತಗೊಂಡ್ ಬಾ. ಅವನಿಗೇನು ಸನ್ಮಾನ ಮಾಡೋದು, ಅದು ಮಾಡೋದು, ಮಾಡಿ ಹಾಕೋದು ಅತಿ ಸುಮ್ಮನೆ ಆಗುಂಗಿಲ್ಲ ನಮ್ಮ ಕಡೆ. ಮೊದ್ಲ ನೀನೊಬ್ಬಾಕಿ ಫೋನ್ ಮಾಡ ಮಾಡತ್ತಿ, ಕೆಲಸನೂ ಮಾಡವತ್ತಲ್ಲ. ಅದಕ್ಕೆ ನೀನ ಅವ್ರಿಗೆ ಹೋಗಿ ತಗೊಂಡ್ ಬಂದ್ಬಿಡು, ರೊಕ್ಕನ ತಗೊಂಡ್ ಬಂದ್ಬಿಡು. ನೀನು ಹಂಗ ಕೇಳತ್ತಿಲ್ಲ, ರೊಕ್ಕ ಕೊಟ್ಟಿ ಇಸ್ಕೊಂಡ್ ಬರೋ. ಹತ್ತೂರ್ ದಾಟಿ ಹನ್ನೊಂದನೇ ಐತಂತ ಅಂದಿದ್ದಲ್ಲ, ಹತ್ತೂರ್ ದಾಟಿ ಹನ್ನೊಂದನೇ ಐತೆ, ಏನ್ ಇಪ್ಪತ್ತೂರ್ ಐತೋ, ಹೋಗಿ ಇಸ್ಕೊಂಡ್ ನೀ ನೀನ ಊರಿಗೆ ಹೋಗಿ ಇಸ್ಕೊಂಡ್ ಬರೋ. ತನಕ ಮಾಡ್ತಾಳೆ ಆಕಿ.
ವಾ, ಇದು ಒಂದು ನೋಡುವ, ಊರು ಊರು ಅಡ್ಡಾಡಿ ರಗಡಾತ್ ನನಗೆ.
ಎಷ್ಟು ದಿನ ಅದು ಹೋಗೋದ?
ಹ್ಞೂ.
ಹೋಗಂತ ಅಲ್ಲೇ ಇದ್ದು ಬಿಡುದನ? ನಿನ್ ಸಲಗಂತೂ ನಂಗೆ ರಗಡಾತಪ್ಪ.
ಏನು ಮಾಡಲಿ, ಊರು ಸಿಗ್ಬೇಕಲ್ಲ ಅದ ಲಗುನ. ಹನ್ನೊಂದು ಊರನೇ ಅಂದ್ಕೂಲೆ ಅಂದ್ರೆ ಹನ್ನೊಂದು ಊರಕ್ಕೆ ಹಾನಿ, ಅಲ್ಲಿ ಇಲ್ಲ ಅಂತಂದ್ರೆ
ಮತ್ತ ಎಲ್ಲಿ ಹೋಗುದು ನಾನು?
ಹತ್ತನೇ ಊರಿಗೆ ಹಾನಿ.
ಹ್ಮ್
ಅಲ್ಲೇನು ಕೇಳಿನ, ನಮ್ಮ ನಂದಾರಪ್ಪ ಮಾಮನ ಮನಿ ಐತೀನ್ರಿ ಅಂತೇಳಿ.
ಹ್ಮ್
ಅವ್ರೇನಂದ್ರೆ, ಇಲ್ಲ ಒಂಬತ್ತನೇ ಊರಿಗೆ ಐತೆ ಹೋಗಿ ನಿಮ್ಮ ನಿಮ್ಮ ಮಾವನ ಮನಿ ಅಂತಂದ್ರು. ಮತ್ತು ಅಲ್ಲಿ ಹಾನಿ.
ಹಿಂಗತು?
ಹ್ಞೂ, ಮತ್ತು ಏನು ಮಾಡಲಿ ನಾ? ಅಲ್ರಿ, ನಮ್ಮ ನಂದಾರಪ್ಪ ಮಾಮಂದು ಮನಿ ಇಲ್ಲೇ ಐತ್ರಿ ಅಂತಂದ್ರು ಕೇಳಾಕ್ತಾರಿಲ್ಲ. ಇಲ್ಲ ಇಲ್ಲ ಅಂತ ಹೇಳ್ಕ್ಯಾರ. ಕಡೀಕ ಒಂಬತ್ತನೇ ಊರಿಗೆ ಕಳ್ಸಿದ್ರು ನನ್ನ.
ಹ್ಮ್
ಒಂಬತ್ತನೇ ಊರಾಗ ಸಿಕ್ಕೈತೆ ಅವ್ನ ಮನಿ.
ಮತ್ತ ಹತ್ತು ದಾಟಿ ಹನ್ನೊಂದನೇ ಊರಂದ್ರೆ ಒಂಬತ್ತಾತ ಒಂದು.
ಹ್ಞೂ, ಒಂಬತ್ತನೇ ಊರಿಗೆ ಅಲ್ಲಿ ಹೋದ್ನಿ. ಹೋದ್ಗುಲಿ ಅಂತಂದ್ರೆ ಅವ್ರ ಅಪ್ಪ ಇದ್ದ.
ಹ್ಮ್
ಅವ್ರ ಅಪ್ಪ ಇದ್ದ. ಮತ್ತು ಮಾಮಾರು ಎಲ್ದಾರ್ರಿ ಅಂತ ಕೇಳಿದೆ.
ಹ್ಮ್
ನೀನು ನಿಮ್ಮ ಮಾವನ ಕೇಳ್ಕೊಂತ ಬರ್ತೀವ, ನಮ್ಮನ್ನ ಕೇಳ್ಕೊಂತ ಬರ್ತೀನಿ, ನಿಮ್ಮ ಮಾವನೇ ಕೇಳಾಕತ್ತಿ ಅಂತಂದ.
ಹ್ಮ್
ಮತ್ತು ಅವ್ರು ರೊಕ್ಕ ಇಸ್ಕೊಂಬಂದಾನ ಅಂತ ಹೇಳಿ ಅವರು ಅವ್ರ ಅಪ್ಪನ ಮುಂದೆ ನಾ ಹೆಂಗೆ ಹೇಳಿ?
ಹ್ಮ್
ಅದಕ್ಕೆ ಇಲ್ಲ ಹಂಗೆ ಅಟ್ ಭೇಟಿಯಾಗಕ್ಕೆ ಬಂದೇನ್ರಿ ಅಂತ ಹೇಳಿದೆ.
ಹ್ಮ್
ಹಾಂ, ಭೇಟಿಯಾಗಕ್ಕೆ ಅವನ ಕಡೆ ಏನು ಕೆಲಸ ಅಂತಂದ್ರೆ ಅಂದ್ಗುಲೆ ಇಲ್ರಿ ಮತ್ತು ಆಸ್ತಿ ಅದು ಇದು ಅಂದಿದ್ರಲ್ಲ ಅದ್ರ ಸಂಬಂಧ ಏನೋ ಅಟ್ ಕೇಳಕ್ಕೆ ಬಂದೇನಿ ಅಂತಂದು.
ಹ್ಮ್ ಹ್ಮ್
ಕೇಳಕ್ಕೆ ಬಂದ್ಗುಲೆ ಯಾವ ಆಸ್ತಿ ಅಂತಂದು. ಅದು ಬರುವಾಗ ಬರ್ತೈತೆ ಹೋಗು, ಈಗ ಯಾಕೆ ಕೇಳ್ತಿ ಅಂತಂದ. ಅಂದ್ಗುಲೆ ನಾ ಏನಂದೆ, ಇಲ್ರಿ ನಂದಾರಪ್ಪ ಮಾಮಾರು ಬಾ ಅಂದಿದ್ರಿ ನನಗೆ, ಅದಕ್ಕೆ ಬಂದೇನಿ ಅಂತಂದ್ರೆ. ಇಲ್ಲ ನಿಮ್ಮ ನಂದಾರಪ್ಪ ಮಾಮಾರು ಹೊರದೇಶಕ್ಕೆ ಹೋಗ್ಯಾರು, ಬರೋದು ಮೂರು ವರ್ಷ ಆಕತ್ತಂದ್ರಿ. ಮತ್ತು ನಾ ರೊಕ್ಕ ಕೊಟ್ಟು ಮಂಗೆ ಹಾಕ್ಕೊಂಡು ಕುಂತ್ನಿ, ಏನು ಮಾಡೋದು ಹೇಳಂಗಾರ.
ಹ್ಮ್ ಇಷ್ಟೆಲ್ಲ ಆತು ನಿನ್ ಕತಿ.
ಹ್ಞೂ, ನನ್ನ ಕತೆ ಇಷ್ಟೊಂದು ಆತು. ಯಾರ್ಯಾರ ಕರೆದು ನನಗೆ ಊಟ ಕೊಟ್ರಂಗಾರ. ಯಾರು ಮೂರು ದಿನ ಆತು ನಾ ಊರು ಊರು ಅಡ್ಡಾಡಕತ್ತಿ, ಎಲ್ಲೂ ಸಿಗಲಿಲ್ಲ. ಏನು ನಂದಾರಪ್ಪ ಮಾಮಾರು ಏನು ಹೊರಗಡೆ ದೇಶಕ್ಕೆ ಹೋಗ್ಯಾರೋ ನಿಲ್ಲೋ ಗೊತ್ತಿಲ್ಲ ನನಗೆ. ಒಟ್ಟು ಹಂಗೆ ಹೇಳಿ ಕಳ್ಸಿದ್ರು ಅವ್ರು. ಮತ್ತು ನಿಮ್ಮ ಮಗ ರೊಕ್ಕ ಸಾಲ ತೊಗೊಂಬಂದಾನ ತೊಗೊಂಬಂದಾನಂತ ಹೆಂಗೆ ಹೇಳಕ್ಕೆ ಬರ್ತೈತೆ ನಾನು?
ಹ್ಮ್ ಹ್ಮ್
ಅದ್ರ ಸಂಬಂಧ ನಾ ಏನು ಮಾಡೀನಿ, ಸುಮ್ಮನೆ ಅಟು ಎದ್ದಾಕಿನ ಜಳಕ ಮಾಡ್ದಕ್ಕೆ ಅವ್ರ ಮನ್ಯಾಗ ಒಂದು ಕಪ್ ಚಾಟ ಕುಡ್ದ ನೋಡು. ಮತ್ತು ಸುಮ್ಮನೆ ಹಂಗಾರೆ ನಾ ಹೊಕ್ಕೇನ್ರಿ ಹಂಗಾರ, ನಂದಾರಪ್ಪ ಮಾಮಾರು ಬಂದ್ರೆ ಹೇಳ್ರಿ ಹಿಂಗೆ ನಿಮ್ಮ ಸೊಸಿ ಬಂದಿದ್ಲು, ಮತ್ತು ಎದಕ್ಕೆ ಬಂದಳು ಏನಪ್ಪ ಅಂತಂದಳು. ಇಲ್ರಿ ಅಟ್ ಆಸ್ತಿದು ಮಾತಾಡೋದೈತೆ ಅಂತ ಹೇಳು, ಅದು ಏನೈತೋ ಗೊತ್ತಿಲ್ಲ. ಮತ್ತು ಇಲ್ಲ ಅದು ಆಸ್ತಿ ಬರುವಾಗ ಬಂದೇ ಬರ್ತೈತಿ, ಈಗ ಯಾಕೆ ಅದನ್ನು ಕೇಳಾಕತ್ತಿ ಅನ್ನಿ ಅಟ ಮತ್ತು ಮುಂಜಾಲಾಗಿ ಎದ್ದಾಕೆ ಹೋಗಿಬಿಟ್ಲು ಅಂತ ಅಂತಂದ್ಳು.
ಹ್ಮ್ ಹ್ಮ್
ಹ್ಞೂ, ಅದಕ್ಕೆ ಈಗ ಏನು ಮಾಡೋದು ತಗೋರಿ, ನಾವು ಕೈಲಿಂದ ಹಾಳ ಬಾಯ್ಲಿಂದ ಹಾಳ, ನಾವು ಮೊದಲ ವಿಚಾರ ಮಾಡ್ಬೇಕಾಗಿತ್ತು. ನಂದಾರಪ್ಪ ಮಾಮಾಗ ಸಿಗಲಿಲ್ಲ.
ನೀನ್ ನಂದಾರಪ್ಪ ಸಿಗ್ಲಿಲ್ಲಲ್ಲೋ? ನಾ ಹೇಳಿನಲ್ಲೋ ಸುಮ್ಮನೆ ಯಾಕೆ ಒಂದೆರಡು ದಿನ ಬಿಟ್ಟು ಹೋಗಂದಿದ್ನಲ್ಲೋ.
ಅಯ್ಯ ಮತ್ತು ಇವ್ ಫೋನ್ ಹಚ್ಚಿರಿ ಎತ್ತಲಿಲ್ಲಲ್ಲ, ಮೂರು ದಿನ ಆತು ನಾ ಫೋನ್ ಹಚ್ಚಾಕತ್ತಿ.
ನೀ ಮೂರು ದಿನ ಹಂಗೆ ಹೇಳಿದ್ ನಿನಗಾಗ, ಆಗ ಹೇಳಿದ್ನ್ಯಾ, ಆಮ್ಯಾಗ ಹೇಳಿದ್ನಿಲ್ಲ, ಆಮ್ಯಾಗ ಬಂದು ಹೇಳಿದ್ನಲ್ಲ ಒಂದೆರಡು ದಿನ ಆಮ್ಯಾಗ ಹೋಗುವಿ ಅಂತ ಹೇಳಿದ್ನಿ.
ಹ್ಞೂ,
ನೀನಂತೂ ಇಲ್ಲಿ ಬಾ ಅವ್ರು ಇರ್ತಾರೋ ನೀ ಹೋಗ್ಬಿಟ್ವ.
ಮತ್ತು ಇರ್ತಾರಂತ ನಾ ಹಾನಿ, ಮತ್ತು ಅವ ಹಿಂಗೆ ಹೊಕ್ಕಾನ ನನಗೇನು ಗೊತ್ತ? ಈಗ ಹೊರಗಡೆ ದೇಶಕ್ಕೆ ಹೋದ ಹೊಳ್ಳಿ ಬರ್ತಾನೋ ನಿಲ್ಲೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಈಗೇನು ಮಾಡೋಕ್ಕಾಗೋದಿಲ್ಲ, ನಾವು ಕೊಟ್ಟಿದ್ದು ಬಾಯ್ಲಿಂದ ಹಾಳ ಕೈಲಿಂದ ಹಾಳ. ಇನ್ನೊಮ್ಮೆ ಯಾರಿಗೂ ಒಟ್ಟು ವಿಶ್ವಾಸದಿಂದ ಮನ್ಯಾನ ಮಂದಿ ಆಗಲಿ ಹೊರಗಡೆ ಮಂದಿ ಆಗಲಿ ಒಟ್ಟು ಯಾರಿಗೂ ಪ್ರತಿಯೊಬ್ಬರಿಗೂ ಸಾಲ ಕೊಡಬಾರ್ದು ಅನ್ನೋದು ನನಗೆ ತಿಳಿದು ಹೋತು ನೋಡಿ.
ಹ್ಮ್
ಒಟ್ಟು ಸಾಲ ಕೊಡಬಾರ್ದು ರೊಕ್ಕ. ಇವತ್ತವರು ಇವತ್ತವರು ಅಲ್ಲಿ ಮಂದಿ ನಮ್ಮ ಮನ್ಯಾಗ ಹಿಂಗೈತಿ ಹಂಗೈತಿ ತಾರಾತಿ ಗಿಡ ಹೇಳ್ಕಾರ ಕರ್ಕೊಂಡು ಹೊಕ್ಕಾರ ತೊಗೊಂಡು ಹೊಕ್ಕಾರಲ್ಲ, ಒಟ್ಟ ಸಾಲ ಕೊಡಬಾರ್ದು.
ಕೊಡಬಾರ್ದು
ಇನ್ಮೇಲಂತೂ ನೀನು ಕುಂತು ಬಿಡ್ತಿ, ಮಿನಿಸ್ಟ್ರ್ ಮೊಮ್ಮಗಳಂಗೆ ಸಾಲ ಕೊಡಾರಂಗೆ ಕುಂತು ಬಿಡ್ತಿ.
ಕೊಡಬೇಡ.
ನೀನು ನೋಡಿ ಅವ್ರು ಸಾಲ ಕೇಳ್ತಾರು, ನಾ ಕೊಟ್ಟಿನಿ, ನಮ್ಮ ಮಾವ ಅಂತ ಕೊಟ್ನಿ, ಬಾಳೆ ಹಿಂಗಾತು, ಅದೇನು ಮಾಡ್ತೀವೋ ನೋಡು. ಈಗ ನೀನ ಕೊಡಲಿಲ್ಲ ಅಂದ್ರೆ ನಾನಾರ ಅವಂಗೆ ಎಲ್ಲಿ ಕೊಡ್ತೀನಿ? ಹಾಂ ಹೇಳು, ಈಗ ಏನು ಮಾಡ್ತೀವೋ ನೋಡು. ಅವ ಬಂದು ಕೊಟ್ಟಾಗ ನನ್ನ ಕರೆ, ಅವ ಬರೋ ಮಟ್ಟ ನನಗಂತೀನಿ ಉಪದ್ರ ಮಾಡಬೇಡ. ನಾ ಮಾಡುವಂಗೆ ಮಾಡ್ತೇನೆ, ಬಿಡುವಂಗೆ ಬಿಡ್ತೇನೆ, ಎಲ್ಲ ಮಾಡ್ತೇನೆ. ನೀ ಮತ್ತು ರೊಕ್ಕ ಕೊಟ್ಟಿದ್ದಕ್ಕೆ ನನಗೆ ನೀನು ಕಿರ್ಕೊಳ ಕೊಡಬೇಡ, ಚಿತ್ರಹಿಂಸೆನ ಕೊಡಬೇಡ. ನಿನ್ನ ಸಂಬಂಧನ ನಾ ಹೋಗಿದ್ದಲ್ಲಿ.
ಅದಕ್ಕೆ ನಾ ಇನ್ಮ್ಯಾಲ ನೀ ಕೊಟ್ಟಿದಿ, ಅವ ನಾ ಕೊಟ್ಟೇನಿ. ಅವ ಬಂದಾಗ ಕೊಡ್ತಾನು, ಅವ ಬಂದು ಕೊಟ್ಟಾಗನೇ ನೀ ತಗೋ, ನನ್ನ ಏನು ರೊಕ್ಕ ಕೇಳಬೇಡ. ನಾ ಅಂತೂ ಹೊಕ್ಕನ್ ಮನೆಗೆ.